ತಂದೆ ತಾಯಿಗಳನ್ನ ತೀರ್ಪಿಗೆ ಕಳಿಸೋ ನಿನ್ನಂತ ಷಂಡನು ಮಗನಾದ ಮೇಲೆ ನೊಂದುಕೊಳ್ಳೋದು ಏನ್ ಮಾಡ್ತಾರೆ ತಂದೆ ತಾಯಿ?
ಅತ್ತಿಗೆ, ಸುಮ್ ಸುಮ್ಮನೆ ಏಕಮ್ಮ ನನ್ನ ಮೇಲೆ ಕೆಂಡ ಕಾರ್ತಿ.
ನೀನು ಮಾತಾಡ್ಸ್ದೇ ಇದ್ರು
ಅತ್ತಿಗೆ, ನಾನು ಈಗ ನಿನ್ನ ಮಾತನ್ನು ಕೂಡ ಆಡಿಸ್ತಾ ಇಲ್ಲವಲ್ಲ.
ನೀನು ಮಾತಾಡ್ಸ್ದೇ ಇದ್ರು ನನ್ನ ಹೃದಯ ನಿನಗಾಗಿ ಕಾತರಿಸ್ತಾ ಇದೆ. ವಿವೇಕಶಾಲಿಯಾಗಿ ಪ್ರಸಂಗ ಹೇಗೆ ಬರುತ್ತೋ ಹಾಗೆ ಕೊಡಿ ಹಿಡಿಬೇಕು. ಇನ್ನಾದ್ರೂ ಜಾಣನಾಗಿ ನನ್ನ ಮಾತು ಕೇಳು. ನನ್ನ ಆಸೆಯನ್ನ ಈಡೇರಿಸ್ಕೊಟ್ರೆ ನಿನಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಸಿಗತ್ತೆ.
ಅತ್ತಿಗೆ, ಸಾಕು ಮಾಡಿಬಿಡ ಮಾಯಿ ನಿನ್ನ ಹೊಲಸು ಹೊಲಸು ಮಾತನ್ನು. ಅತ್ತಿಗೆ, ಅತ್ತಿಗೆ, ನನಗೆ ಈ ಮನೆಯಲ್ಲಿ ಇರಬೇಕೋ ಬೇಡವೋ ಒಂದು ತಿಳಿದಂತಾಗಿದೆ.
ರಘು, ನೀ ನನ್ನನ್ನ ಎಷ್ಟೇ ತುಚ್ಛನಾಗಿ ಕಂಡ್ರು ನನಗೆ ಸಿಟ್ಟು ಬರೋದೇ ಇಲ್ಲ.
Get low when the whistle go.
ದಯವಿಟ್ಟು ನನ್ನ ಮಾತು ಕೇಳು. ನನ್ನವನಾಗಿ, ನನ್ನ ಪ್ರಿಯಕರನಾಗಿ ನಿನಗೇನು ಬೇಕೋ ಎಲ್ಲವನ್ನ ಅನುಭವಿಸು. ನಿಮ್ಮಣ್ಣನಿಂದ ಸಿಗಲಾರ್ದ ತೃಪ್ತಿಯನ್ನ ನಾನು ನಿನ್ನಲ್ಲಿ ಯೋಚಿಸೋದು ತಪ್ಪೆ? Come on dear.
ಹೊಲಸು ಮಾಡು ನಿನ್ನ ಹೊಲಸುತನವನ್ನು. ಅತ್ತಿಗೆ, ಕಾಮನೆತ್ತಿಗೇರಿ ಮೈ ಮೇಲೆ ಮುಟ್ಟಲು ಬಂದರೆ, ಕಾಮನೆತ್ತಿಗೇರಿ ನನ್ನನ್ನು ಮುಟ್ಟಲು ಬಂದರೆ ನಿನಗೆ
ಅಯ್ಯೋ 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 ಅಯ್ಯೋ, ನನ್ನ ಮಾನ ಉಳಿಯಲ್ಲ.
ಛಾಯಾ, ಯಾಕೆ? ಏನಾಯ್ತು?
ಅಯ್ಯೋ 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 ಅಯ್ಯೋ, ಬಂದ್ಬಿಟ್ರ ಬಂದ್ಬಿಟ್ರ. ನೀವು ಬರೋದು ಸ್ವಲ್ಪ ತಡವಾಗಿದ್ರೆ ಈ ನಿಮ್ಮ ತಮ್ಮನ ಕೈಯಲ್ಲಿ ನನ್ನ ಮಾನಾನೇ ಮಾರು ಹೋಗ್ತಿತ್ತು ರೀ. ಇವನ ಕಾಮುಕ ಸ್ವಭಾವನ ನಾನು ಸೂಕ್ಷ್ಮವಾಗಿ ತಿಳ್ಕೊಂಡೆ. ಅದಕ್ಕೆ ಆವತ್ತೇ ಇವನನ್ನ ಮನೆ ಬಿಡಿಸಿ ಅಂತ ನಿಮಗೆ ಎರಡು ಸಲ ಎಚ್ಚರಿಕೆ ಕೊಟ್ಟಿದ್ದೆ. ಆದ್ರೆ ನೀವೆಲ್ಲಿ ಕೇಳ್ತೀರಾ ನನ್ನ ಮಾತ?
ರಘು!
La
ಏಯ್, ನನ್ನ ಮೇಲಿನ ಸೇಡನ್ನ ಈ ರೀತಿ ತೀರಿಸ್ತಾ ಇದೇನೋ ನೀಚ. ಅತ್ತಿಗೆ ಆದವಳಿಗೆ ಬಲಾತ್ಕಾರ ಮಾಡೋದಕ್ಕೆ ಅವಳನ್ನೇನು ವೇಷ ಅಂತ ತಿಳ್ಕೊಂಡಿದೀಯಾ? ಏಯ್, ನನ್ನ ಮನೆಯಲ್ಲಿ ಒಂದು ಕ್ಷಣ ಕೂಡ ನೀನಿರ್ಬೇಡ.
ದಿಲೀಪ, ಏನಾಯ್ತು? ಏನು ಮನೆಯಲ್ಲಿ ಗಲಾಟೆ?
ಇನ್ನು ಏನಪ್ಪ ಆಗ್ಬೇಕು, ಏನಾಗ್ಬೇಕು? ಇಲ್ಲಿವರೆಗೆ ತಮ್ಮ ಎಂದು ತಿಳಿದು ಹಾಕಿದ ಈ ಅಣ್ಣನ ಅನ್ನದ ಋಣಾನ ಅತ್ತಿಗೆ ಮೇಲೆ ಬಲಾತ್ಕಾರ ಮಾಡಿ ತೀರಿಸ್ತಾ ಇದ್ದಾನೆ ಈ ನಿನ್ನ ಚಿಕ್ಕ ಮಗ.
ರಘು, ರಘು, ರಘು,
ರಘು, ಇವರು ಹೇಳ್ತಿರೋ ಮಾತು ನಿಜನೋ? ಏಯ್, ನೀನು ಇಂಥ ನಿರ್ಲಜ್ಜ ಕೆಲಸಕ್ಕೆ ಇಳಿದಿಯಲ್ಲಪ್ಪ.
ಅಮ್ಮ, ಅಮ್ಮ, ಈ ನಿನ್ನ ಮಗ, ಈ ನಿನ್ನ ಮಗ ಅಂತ ನೀಚನಲ್ಲಮ್ಮ, ಅಂತ ನೀಚನಲ್ಲ ಅಮ್ಮ. ನಿನ್ನ ಪಾದ ಸಾಕು ಸತ್ಯ.
ರಘು, ವಿಷಯ ಏನೆಂಬುದು ಸ್ಪಷ್ಟವಾಗಿ ಹೇಳು. ಇಲ್ಲ ಅಂದ್ರ
ಅಪ್ಪ, ಪ್ರತ್ಯಕ್ಷ ಕಂಡ ಸಾಕ್ಷಿ ನಾನೇ ಇರುವಾಗ ಮತ್ತೆ ಮತ್ತೆ ಅವನನ್ನೇ ಕೇಳುವ ಅವಶ್ಯಕತೆ ಏನಿದೆ ಅಪ್ಪ?
ಏ
ಒಟ್ನಲ್ಲಿ ಮರ್ಯಾದೆ ಬೇಕಿದ್ರೆ ಈ ಮನೆಯಲ್ಲಿ ನಾವು ಒಂದು ಕ್ಷಣ ಕೂಡ ಇರಬಾರ್ದು ಅನ್ಸತ್ತೆ ನಿಮಗೆ.
ಏ ದಿಲೀಪ, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಾದದ್ದು ಈ ಮನೆ ಹಿರಿಯನಾದ ನನ್ನ ಕರ್ತವ್ಯ ಮಗನ, ನನ್ನ ಕರ್ತವ್ಯ. ಹೌದು
ಓಹೋ ಹೋ ಹೋ, ಈ ಮನೆಯ ಯಜಮಾನ್ರು ನೀವು
ಹೌದು.
ಅಪ್ಪ. ನೀವು ನಿಜವಾಗಿಯೂ ಈ ಮನೆಯ ಯಜಮಾನ್ರಾಗಿದ್ರೆ ನನ್ನ ಮಾನ ಮರ್ಯಾದೆ ಈ ಮಟ್ಟಕ್ಕೆ ಯಾಕಪ್ಪ ಬರ್ತಾ ಇತ್ತು? ನನ್ನ ಹೆಂಡತಿ ಮೇಲೆ ಬಲಾತ್ಕರಿಸುವುದನ್ನ ಪ್ರತ್ಯಕ್ಷ ಕಂಡು ನಾನೇ ಸಾಕ್ಷಿ ಹೇಳ್ತಾ ಇದ್ರು. ಆ ದುಷ್ಟನಿಗೆ ಶಿಕ್ಷೆ ಕೊಡಲಾಗದ ನೀವು ಈ ಮನೆಯ ಯಜಮಾನರು. ಆಯ್ತು,
ಹಾಗಾದ್ರೆ
ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ.
ನೀನ್ ಈ ದೃಶ್ಯನ ಕಣ್ಣಾರೆ ಕಂಡಿದ್ದೇನಪ್ಪ?
ಅಸತ್ಯತೆಯೇ ತಾಂಡವ ಮಾಡುತ್ತಿರುವ ಈ ಮನೆಯಲ್ಲಿ ನಮ್ಮಂತ ಸತ್ಯವಂತರಿಗೆ ಎಲ್ಲಿದೆಯಪ್ಪ ಬೆಲೆ?
ಸರಿ ಹೋಯ್ತು. ಏ ರಘುವೀರ, ನಿನ್ನ ಅತ್ತಿಗೆ ಹೆತ್ತ ತಾಯಿ ಅನ್ನೋದನ್ನ ಮರೆತು ಅವಳ ಮೇಲೆ ಬಲಾತ್ಕಾರ ಮಾಡಕ್ ಹೊರಟಿಯಲ್ಲ, ನಾಚಿಕೆ ಆಗ್ಬೇಕು ನಿನ್ನ ಹೇಸಿ ಜನ್ಮಕ್ಕೆ. ಹೊರಬೀಳು ನನ್ನ ಮನೆಯಿಂದ, ಹೊರಟು ಹೋಗು ನನ್ನ ಮನೆಯಿಂದ.
ಅಪ್ಪ, ಅಪ್ಪ, ಸಾರ ಸಾರ ವಿಚಾರ ಮಾಡಿದೆ. ಈ ರೀತಿ ನನ್ನನ್ನು ಮನೆಯಿಂದ ಹೊರಕ ನೂಕಬೇಡಪ್ಪ, ಹೊರಗ ನೂಕಬೇಡ ಅಪ್ಪ. ಸತ್ಯ ಸಂಗತಿ ಯಥಾರ್ಥ ಕಲ್ಪನೆಯಾದಾಗ ನಾನು ನಿರಪರಾಧಿ ಅನ್ನುವುದನ್ನು ನೀವು ಒಪ್ಪಿಕೊಳ್ಳಲೇಬೇಕಪ್ಪ, ಒಪ್ಪಿಕೊಳ್ಳಲೇಬೇಕು. ಅಪ್ಪ, ಅಪ್ಪ, ಇನ್ನೊಮ್ಮೆ ಇನ್ನೊಮ್ಮೆ ವಿಚಾರ ಮಾಡು.
ವಿಚಾರ ಮಾಡೋ ಪ್ರಶ್ನೆನೇ ಮುಗಿದು ಹೋಗಿದೆ ಎಂದಾಗ ವಿಚಾರ ಮಾಡೋ ಪ್ರಶ್ನೆನೇ ಇಲ್ಲ. ಸುಮ್ಮನೆ ನಾನು ರೇಗಿಸಬೇಡ. ಮೊದಲು ಹೊರಟು ಹೋಗು ನನ್ನ ಮನೆಯಿಂದ, ಹೊರಟು ಹೋಗು.
ಅಪ್ಪಾಜಿ, ಅಪ್ಪಾಜಿ, ನಾನು ಅಪರಾಧಿ ಮಾಡಿದ್ದೆ ನಿಜ ಆಗಿದ್ರೆ ನೀವು ಯಾವ ಶಿಕ್ಷೆ ಕೊಟ್ಟರೂ ಅನುಭವಿಸ್ತಿದ್ದೆ. ಮಗು ರವಿ, ನಿನ್ನ ಕತ್ತನ್ನು ಕತ್ತರಿಸಿಕೊಡುವಂತ ಹೇಳಿದರೆ ಸಂತೋಷದಿಂದ ನನ್ನ ಕತ್ತನ್ನು ಕತ್ತರಿಸಿಕೊಡುತ್ತಿದ್ದೆ. ಆದರೆ ನಾನು ಯಾವ ಅಪರಾಧವನ್ನು ಮಾಡದೆ ಈ ರೀತಿ ಅಪವಾದವನ್ನು ಹೊರಿಸಿ ನನ್ನನ್ನು ಮನೆಯಿಂದ ಹೊರ ಕಳಿಸಬೇಡ ಅಪ್ಪ. ದಯವಿಟ್ಟು ದಯವಿಟ್ಟು ನನ್ನನ್ನು ಹೊರ ಕಳಿಸಬೇಡಪ್ಪ.
ರಘು, ರಘು, ಹೇಳಿದ ಮಾತನ್ನೇ ಮತ್ತೆ ಮತ್ತೆ ಹೇಳೋಕೆ ನನ್ನ ಮನಸ್ಸೂ ಇಲ್ಲ. ಅತ್ತಿಗೆ ಮೇಲೆ ಬಲಾತ್ಕಾರ ಪ್ರಯತ್ನ ಪಟ್ಟವನಿಗೆ ಕ್ಷಮೆನೂ ಇಲ್ಲ. ನೀನು ನನ್ನ ಮಗನೇ ಆಗಿದ್ದರೆ, ನನ್ನ ಆಜ್ಞೆನ ಪೂರೈಸುವ ಮಗನೇ ನೀನಾಗಿದ್ದರೆ ಮೊದಲು ಹೊರಬೀಳು ನನ್ನ ಮನೆಯಿಂದ.
ಹೋಗ್ತೀನಪ್ಪ, ಹೋಗ್ತೀನಿ. ಅಪ್ಪ, ನಿನ್ನ ಆಜ್ಞೆಗೆ ನಾನೆಂದು ಅಮಾನ್ಯ ಮಾಡಲಾರೆ.
ಅತ್ತಿಗೆ, ನಿನ್ನ ದುರಾಸೆಗೆ ಬೆಂಬಲ ನೀಡದಿದ್ದಕ್ಕಾಗಿ ನನಗೆ ಈ ರೀತಿ ಶಿಕ್ಷೆ ಕೊಡಿಸಿದೆಯಾ ತಾಯಿ? ದೇವರು ನಿನ್ನನ್ನು ಸುಖವಾಗಿಡಲಿ ತಾಯಿ, ಸುಖವಾಗಿಡಲಿ. ಅಣ್ಣ, ಲೋ ಅಣ್ಣ, ಈ ನಿನ್ನ ತಮ್ಮನ ಗುಣ ಎಂಥದ್ದು ಅನ್ನುವುದನ್ನು ತಿಳಿಯದೆ ನೀನು ನೀನು ಹೆಂಡತಿ, ಈ ಹೆಂಡತಿಯ ಮಾತು ನಿಜ ಅಂತ ನಂಬಿಕೊಂಡು ಬಿಟ್ಟಿಯಲ್ಲೋ ಪಾಡಲ. ಅಣ್ಣ, ನೀವಿಬ್ಬರು ಕೂಡಿ, ರಘುವೀರ ನೀನೀ ಮನೆಯಲ್ಲಿ ಇರುವುದು ಬೇಡ, ನೀನೀ ಮನೆಯಲ್ಲಿ ಇರುವುದಕ್ಕೆ ನಮ್ಗೆ ಇಷ್ಟ ಇಲ್ಲ ಅಂತ ಹೇಳಿದರಿ. ಸಂತೋಷದಿಂದ ಸಂತೋಷದಿಂದ ನಾನೇ ಈ ಮನೆಯನ್ನು ಬಿಟ್ಟು ಹೊರಗೆ ಹೋಗುತ್ತಿದ್ದೆ. ಆದರೆ ಈ ರೀತಿ ಅಪವಾದ ಹೊರಿಸಿದ್ದನ್ನು ನೋಡಿ ನನ್ನ ಮನಸ್ಸಿಗೆ ತುಂಬಾ ನೋವಾಗಿದೆ, ತುಂಬಾ ನೋವಾಗಿದೆ. ಅತ್ತಿಗೆ, ಅತ್ತಿಗೆ, ಈಗ ನಿನ್ನ ಇಷ್ಟ ಇದ್ದಂತೆ ಮನೆ ಬಿಟ್ಟು ಹೋಗ್ತಿದ್ದೀನಿ. ಆದ್ರೆ ಆದ್ರೆ ಒಂದೇ ಒಂದು ಸಲ, ಒಂದೇ ಒಂದು ಸಲ ನಾನು ನಿರಪರಾಧಿ ಅನ್ನುವುದನ್ನು ಈ ತಂದೆ ತಾಯಿಗಳಿಗೆ, ಈ ಸಮಾಜಕ್ಕೆ ಹೇಳಿಬಿಡಮ್ಮ, ಹೇಳಿಬಿಡು. ಅದನ್ನು ಕೇಳಿ ಸಂತೋಷದಿಂದ ಮನೆ ಬಿಟ್ಟು ಹೋಗುತ್ತೇನೆ.
ನೀನು ನಿರಪರಾಧಿ ಅಂತ ಹೇಳೋದು ಒತ್ತಟ್ಟಿಗಿರ್ಲಿ, ನಿನ್ನ ಮುಖ ನೋಡೋದಕ್ಕೂ ಸಹಿತ ನನಗೆ ನಾಚಿಕೆ ಆಗತ್ತೆ.
ಹೌದಮ್ಮ, ನೀನು ಸುಶೀಲೆ, ಗರತಿ, ಮಹಾಗರತಿ. ನಿನಗೆ ನನ್ನ ಮುಖ ನೋಡೋಕೆ ನಾಚಿಕೆಯಾಗುವುದು ಸ್ವಾಭಾವಿಕನೇ ಅತ್ತಿಗೆ. ಆದರೆ ಒಂದು ಮಾತು ನೆನಪಿನಲ್ಲಿಟ್ಟುಕೋ, ಸತ್ಯ ಸಂಗತಿ ಒಂದು ದಿನ ಹೊರಬಿದ್ದೇ ಬೀಳುತ್ತದೆ. ಆಗ ಮಾತ್ರ ಈ ರಘುವೀರನೇ ನಿನ್ನ ಆಸರಕ್ಕೆ ಬರುತ್ತಾನೆ ಎನ್ನುವುದನ್ನು ನಿನ್ನ ಮನಸ್ಸಿನಲ್ಲಿ ಚೆನ್ನಾಗಿ ನೆನಪಿಟ್ಟುಕೊಳ್ಳಲೇ.
ಛೆ! ನೋಡಿ, ಬನ್ನಿ ಒಳಗೆ ಹೋಗೋಣ. ಇವನ ಮಾತನ್ನ ಕೇಳ್ತಾ ನಿಂತು ಬಿಟ್ರೆ ತಲೆ ಕೆಡಿಸ್ಬಿಡ್ತಾನೆ ತಲೆನ. ಬನ್ರಿ ಹೋಗೋಣ ಒಳಗೆ.
ಅಮ್ಮ, ನಾ ಹೋಗ್ತೀನಮ್ಮ, ಹೋಗ್ತೀನಿ. ನನ್ನನ್ನು ಆಶೀರ್ವಾದ.
ಯಾರೇನೇ ಹೇಳಿಲ್ಲನ, ನೀನು ಮಾತ್ರ ನಿರಪರಾಧಿ ಅಂತ ನನ್ನ ಅಂತರಾತ್ಮ ಸಾರಿ ಸಾರಿ ಹೇಳ್ತಾ ಇದೆ. ನಮ್ನೆಲ್ಲ ಬಿಟ್ಟು ಹೋಗ್ಬೇಡಣ್ಣ ನೀನು, ನಮ್ನೆಲ್ಲ ಬಿಟ್ಟು ಹೋಗ್ಬೇಡ.
ಅಳಬೇಡ ಶಶಿ, ಅಳಬೇಡ. ನಾನು ಮಹಾ ಅಪರಾಧಿ ಕಣೆ, ಮಹಾ ಅಪರಾಧಿ.
ಇಲ್ಲವ್ವ, ಇಲ್ಲ, ಅವನು ಈ ಮನೆ ಬಿಟ್ಟು ಹೋಗಲೇಬೇಕು. ಯಾಕಂದ್ರೆ ಹೆತ್ತ ತಾಯಿಯನ್ನೇ ಬಲಾತ್ಕರಿಸಲು ಪ್ರಯತ್ನ ಪಟ್ಟ ಇವನಿಗೆ ಈ ಮನೆಯಲ್ಲಿ ಸ್ಥಳಾವಕಾಶ ಇಲ್ಲ, ಸ್ಥಳಾವಕಾಶ ಇಲ್ಲ. ಹೊರಟೋಗು, ಎಲ್ಲಾದ್ರೂ ಸುಖದಿಂದ ಜೀವನ ಮಾಡು, ಹೋಗು.
ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಹರು. ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಹರು. ಹೇಗೆನಿಸಿ ಬಂದು ಬಳಗವ ನೀಡಿ ಬಿಡುವನು. ಹೇಗೆನಿಸಿ ಬಂದು ಬಳಗವ ನೀಡಿ ಬಿಡುವನು. ಸಾಕೆನಿಸುವಾಗ ನಿನ್ನ ಜೊತೆಗೆ ಕರೆವನು. ಯಾಕೋ ಕಾಣೆ ಏನೀ ಭವನೆ, ಯಾಕೋ ಕಾಣೆ ಏನೀ ಭವನೆ. ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಹರು. ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಹರು. ಹೇಗೆನಿಸಿ ಬಂದು ಬಳಗವ ನೀಡಿ ಬಿಡುವನು. ಹೇಗೆನಿಸಿ ಬಂದು ಬಳಗವ ನೀಡಿ ಬಿಡುವನು. ಸಾಕೆನಿಸುವಾಗ ನಿನ್ನ ಜೊತೆಗೆ ಕರೆವನು. ಯಾಕೋ ಕಾಣೆ ಏನೀ ಭವನೆ.
ಸುಳ್ಳಿನ ಮುಂದೆ ಸತ್ಯ ಮುಚ್ಚಿಟ್ಟಾಗ ಯಾರೇನ್ ಮಾಡ್ಬೇಕಾಗಿದೆ ರೇಣುಕ? ಎಲ್ಲ ವಿಧಿ ಕೈವಾಡ. ವಿಧಿ ಆಡಿಸ್ದಂಗ ಆಡ್ಬೇಕಾದದ್ದು ನಮ್ಮ ಕರ್ತವ್ಯ. ನಮಗೂ ಯಾವಾಗ ಮನೆ ಬಿಟ್ಟು ಹೋಗೋ ಪಾಳಿ ಬರ್ತೈತೋ ಗೊತ್ತಿಲ್ಲ. ನಡೆ, ಹೋಗು ನಡೆ.